Hi, welcome to my channel Spreading Stories in Kannada. ಬೇಸಿಗೆಯಲ್ಲಿ ದೇಹ ತಂಪಿರಲು ಈ ಟಿಪ್ಸ್ ಫಾಲೋ ಮಾಡಿ. ಮೊದಲನೇದಾಗಿ, ಆಹಾರ ಸೇವನೆ ಬಗ್ಗೆ ನಿಗಾ ವಹಿಸಿ. ಹೆಚ್ಚು ಹೆಚ್ಚು ಊಟ ಉಪಹಾರದ ಬದಲಿಗೆ ಲೈಟ್ ಆಹಾರವನ್ನು ಸೇವಿಸಿ. ರಾತ್ರಿ ಊಟ ಹೊಟ್ಟೆ ಬಿರಿಯುವಂತೆ ಮಾಡಬೇಡಿ. ಫೈಬರ್ನಲ್ಲಿ ಸಮೃದ್ಧವಾಗಿರುವ ಮತ್ತು ಸುಲಭವಾಗಿ ಜೀರ್ಣವಾಗುವ ಆಹಾರಗಳ ಮೇಲೆ ನಿಗಾವಹಿಸಿ ಮತ್ತು ನೈಸರ್ಗಿಕವಾಗಿ ಉಷ್ಣ ಹೊಂದಿರುವ ಪಪ್ಪಾಯಿಗಳು, ದ್ರಾಕ್ಷಿ ಹಣ್ಣುಗಳು, ಬಿಳಿ ಬದನೆ, ಈರುಳ್ಳಿ ಮತ್ತು ಪಾಲಕ್ ಮುಂತಾದ ತರಕಾರಿಗಳಿಂದ ದೂರವಿರಿ. ಇವುಗಳ ಬದಲಿಗೆ ಸೇಬುಗಳು, ಪೇರಳೆ ಹಣ್ಣು, ಸ್ಟ್ರಾಬೆರಿಗಳು, ಸೌತೆಕಾಯಿಗಳು, ಕೋಸುಗಡ್ಡೆ, ಲೇಡೀಸ್ ಫಿಂಗರ್, ಕಪ್ಪು ಕಣ್ಣಿನ ಬಟಾಣಿ, ಮಜ್ಜಿಗೆ ಮತ್ತು ಮೊಸರುಗಳನ್ನು ಸೇವಿಸಿ. ಬೇಸಿಗೆಯಲ್ಲಿ ಎಳನೀರು, ಕಲ್ಲಂಗಡಿ ಜ್ಯೂಸ್ನಂತಹ ಪಾನೀಯಗಳನ್ನು ಸೇವಿಸುವ ಮೂಲಕ ಲವಣಗಳು ಮತ್ತು ಖನಿಜಗಳನ್ನು ಪಡೆದುಕೊಳ್ಳಿ. ತರಕಾರಿ, ಸೊಪ್ಪು, ಹಣ್ಣುಗಳ ಸೇವನೆ ಯಥೇಚ್ಛವಾಗಿರಲಿ. ಮಾಂಸಾಹಾರ ಸೇವಿಸುವುದಾದರೆ ಮಿತಿಯಿರಲಿ. ಎರಡನೇದಾಗಿ, ಡಿಹೈಡ್ರೇಟ್ ಆಗಿರಿ, ಸಾರಿ, ಹೈಡ್ರೇಟ್ ಆಗಿರಿ. ಬೇಸಿಗೆಯಲ್ಲಿ ಹೆಚ್ಚು ಬೆವರುವುದರಿಂದ ದೇಹದಲ್ಲಿನ ನೀರಿನ ಅಂಶವನ್ನು ಕಳೆದುಕೊಳ್ಳುತ್ತೇವೆ. ಇದರಿಂದಾಗಿ ಡಿಹೈಡ್ರೇಟ್ನ ಸಮಸ್ಯೆ ಉಂಟಾಗುತ್ತದೆ. ಹೀಗಾಗಿ ಬೇಸಿಗೆಯಲ್ಲಿ 2ರಿಂದ 3 ಲೀಟರ್ ನೀರು ಕುಡಿಯಿರಿ. ಹೊರಗಡೆ ಹೋಗುವಾಗ ಎಲ್ಲಿಗೆ ಹೊರಟರೂ ನೀರಿನ ಬಾಟಲ್ ಮರೆಯದೆ ಕೊಂಡೊಯ್ಯಿರಿ. ಪ್ರಿಸರ್ವೇಟಿವ್ ಇರುವ ಕೂಲ್ ಡ್ರಿಂಕ್ಸ್ ಅವಾಯ್ಡ್ ಮಾಡಿ. ಆದಷ್ಟು ಬೇಸಿಗೆಯಲ್ಲಿ ಸಿಗುವ ಹಣ್ಣಿನ ಪಾನೀಯಗಳನ್ನು, ಹಣ್ಣುಗಳನ್ನು ಸೇವನೆ ಮಾಡಿ. ಹೆಚ್ಚು ನೀರು ಸೇವನೆ ನಿರ್ಜಲೀಕರಣವನ್ನು ತಡೆಯಲು ಸಹಕಾರಿ. ಮೂರನೇದಾಗಿ, ಒಳಾಂಗಣದಲ್ಲಿ ಇರಿ. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಶಾಖ ಮತ್ತು ಕಠಿಣ ಸೂರ್ಯನ ಬೆಳಕಿನ ಒಡ್ಡಿಕೊಳ್ಳಲು ಪ್ರಯತ್ನಿಸಿ. ನೀವು ಹೆಚ್ಚು ಸಮಯ ಬಿಸಿಲಿನಲ್ಲಿ ಇದ್ದರೆ ಕೇವಲ ನಿರ್ಜಲೀಕರಣವಲ್ಲ, ಚರ್ಮಕ್ಕೆ ಹಾನಿ ಆಗುವುದರ ಜೊತೆಗೆ ಕ್ಯಾನ್ಸರ್ನ ಅಪಾಯದ ಸಾಧ್ಯತೆ ಹೆಚ್ಚಿರುವುದರಿಂದ ಮನೆಯೊಳಗೆ ಇರಿ. ಹೊರಾಂಗಣದಲ್ಲಿ ಜಿಮ್ ವರ್ಕೌಟ್ ಮಾಡುತ್ತಿದ್ದರೆ ಅದನ್ನು ತಪ್ಪಿಸಿ. ವ್ಯಾಯಾಮ ಅಥವಾ ವಾಕಿಂಗ್ಗಳನ್ನು ಮುಂಜಾನೆ, ಸಂಜೆ ವೇಳೆಗೆ ಮೀಸಲಿಡಿ. ಸಾಧ್ಯವಾದಷ್ಟು ನೆರಳಿನಲ್ಲೇ ಕೆಲಸ ಮಾಡಿ. ಬಿಸಿಲಲ್ಲಿ ಕೆಲಸ ನಿರ್ವಹಿಸುವ ಅನಿವಾರ್ಯತೆ ಇದ್ದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿ. ನಾಲ್ಕನೇದಾಗಿ, ಪೂರಕಗಳನ್ನು ತೆಗೆದುಕೊಳ್ಳಿ. ಬೀರು ಬೇಸಿಗೆಯಂದು ಸೂರ್ಯನ ಕಿರಣಗಳು ತಪ್ಪಿಸುವುದು ನಿಮ್ಮ ದೇಹದ ವಿಟಮಿನ್ ಡಿ ಉತ್ಪಾದನೆ ಕೊರತೆಯನ್ನು ಉಂಟು ಮಾಡುತ್ತದೆ. ಆದ್ದರಿಂದ B12 ಮತ್ತು D3 ಪೂರಕಗಳನ್ನು ಸೇವಿಸುತ್ತೀರಿ. ವಿಟಮಿನ್ ಡಿ ಮಟ್ಟವನ್ನು ಆಗಾಗ್ಗೆ ಪರಿಶೀಲಿಸುತ್ತೀರಿ ಮತ್ತು ಪೂರಕಗಳನ್ನು ತೆಗೆದುಕೊಳ್ಳಲು ತಜ್ಞರೊಂದಿಗೆ ಮಾತನಾಡಿ. ಆರೋಗ್ಯಕರ ಮನಸ್ಸು ಮತ್ತು ದೇಹಕ್ಕಾಗಿ ನಿಮ್ಮ ವಿಟಮಿನ್ ಮಟ್ಟವನ್ನು ಯಾವಾಗಲೂ ಆರೋಗ್ಯಕರವಾಗುವಂತೆ ನೀವು ನೋಡಿಕೊಳ್ಳಬೇಕು. 5, ದಿನಚರಿಯನ್ನು ನಿರ್ವಹಿಸಿ. ದೇಹವನ್ನು ಫಿಟ್ ಆಗಿರಿಸಿಕೊಳ್ಳಲು ಬೇಸಿಗೆಯ ಉತ್ತಮ ಸಮಯವಾಗಿದೆ. ಆದರೆ ನೀವು ಸರಿಯಾದ ದಿನಚರಿಯನ್ನು ನಿರ್ವಹಿಸಬೇಕಾಗುತ್ತದೆ. ಬೇಸಿಗೆಯಲ್ಲಿ ವರ್ಕೌಟ್, ಜಿಮ್ ಮಾಡಲು ಉತ್ತಮ ಸಮಯವೆಂದರೆ ಬೆಳಗ್ಗೆ ಮತ್ತು ಸಂಜೆ. ಈ ದಿನಚರಿಯನ್ನು ಅನುಸರಿಸುವ ಮೂಲಕ ಫಿಟ್ ಆಗಿರಬಹುದು. ಜೀವನ ಕ್ರಮದ ಜೊತೆಗೆ ನಿಮ್ಮ ದೇಹವು ಬೇಸಿಗೆಯಲ್ಲಿ ಬಹಳಷ್ಟು ಒತ್ತಡಗಳನ್ನು ಎದುರಿಸುತ್ತದೆ. ಹೀಗಾಗಿ 7-8 ಗಂಟೆಗಳ ನಿದ್ರೆಯನ್ನು ಪಡೆಯುವುದು ಸಹ ಮುಖ್ಯವಾಗಿದೆ. ಆರೋಗ್ಯಕರ ಮನಸ್ಸು ಮತ್ತು ದೇಹವು ಆಹಾರ, ವ್ಯಾಯಾಮ ಮತ್ತು ನಿದ್ರೆಯ ಸಂಯೋಜನವಾಗಿದೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಲು ಮರೆಯದಿರಿ. Thank you.